Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತುಳಸಿ ಹಬ್ಬದ ದಿನ ಪೂಜೆ ಮಾಡಲು ಶುಭ ಮುಹೂರ್ತ ಯಾವುದು, ಯಾವ ಸಮಯದಲ್ಲಿ ನಾವು ಪೂಜೆ ಮಾಡೋದ್ರಿಂದ ವಿಶೇಷ ಫಲಗಳನ್ನು ಪಡಿಬೋದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ವರ್ಷ ನವೆಂಬರ್ನಲ್ಲಿ ಬಂದಿರುವಂತಹ ತುಳಸಿ ಹಬ್ಬದ ಬಗ್ಗೆ ಕೆಲವೊಬ್ಬರಿಗೆ ಕೆಲವೊಂದು ಗೊಂದಲಗಳಿವೆ. ಅದೇನೆಂದರೆ, ಕೆಲವೊಂದು ಕ್ಯಾಲೆಂಡರ್ಗಳಲ್ಲಿ ತುಳಸಿ ಹಬ್ಬವನ್ನು ನವೆಂಬರ್ ನಾಲ್ಕನೇ ತಾರೀಕು ಶುಕ್ರವಾರ ಅಂತ ಕೊಟ್ಟಿದ್ದರೆ, ಇನ್ನು ಕೆಲವು ಕ್ಯಾಲೆಂಡರ್ಗಳಲ್ಲಿ ನವೆಂಬರ್ ಐದನೇ ತಾರೀಕು ಶನಿವಾರದ ದಿನ uthanadwadashi ಅಂತ ಕೊಟ್ಟಿದ್ದಾರೆ. ನೀವು ನನ್ನ ಕೇಳೋದಾದರೆ ಖಂಡಿತವಾಗ್ಲೂ ನೀವು ಎರಡು ದಿನಗಳು ಕೂಡ ಪೂಜೆ ಮಾಡ್ಬೋದು. ಆದರೆ ಅದಕ್ಕೆ ಆದಂತಹ ಸಮಯ ಇದೆ. ಶುಕ್ರವಾರದ ದಿನ ಅಂದರೆ ನವೆಂಬರ್ ನಾಲ್ಕನೇ ತಾರೀಕು ನೀವು ಪೂಜೆ ಮಾಡ್ತಾಯಿದ್ರೆ ಸಂಜೆ ಆರೂವರೆಯಿಂದ ಏಳುವರೆ ಒಳಗಡೆ ನೀವು ಪೂಜೆ ಮಾಡಬೇಕು. ಅದಕ್ಕೂ ಮುಂಚೆ ಪೂಜೆ ಮಾಡೋ ಹಾಗಿಲ್ಲ. ಇನ್ನು ನೀವು ನವೆಂಬರ್ ಐದನೇ ತಾರೀಕು ಶನಿವಾರದ ದಿನ ಮಾಡ್ತಾ ಇದ್ದೀರಾ ಅಂತಂದರೆ ಸಂಜೆ ಐದು ಗಂಟೆಯವರೆಗೂ ಕೂಡ ನಿಮಗೆ ಸಮಯ ಇರುತ್ತೆ. ಆ ಸಮಯದ ಒಳಗಡೆ ಯಾವಾಗ ಬೇಕಿದ್ರೂ ನೀವು ಪೂಜೆಯನ್ನು ಮಾಡ್ಬೋದು. ರಾಹುಕಾಲದಲ್ಲಿ ಒಂದನ್ನು ಬಿಟ್ಟು, ರಾಹುಕಾಲ ಬಿಟ್ಟು ಬೇರೆ ಯಾವುದೇ ಸಮಯದಲ್ಲಿ ನೀವು ಪೂಜೆ ಮಾಡ್ಬೋದು. ಆದರೂ ಕೂಡ ಅದರಲ್ಲಿ ಒಂದು ಒಳ್ಳೆಯ ಸಮಯ ಯಾವುದು, ಒಂದೊಳ್ಳೆ ಮುಹೂರ್ತ ಯಾವುದು ಅಂತ ನನ್ನ ಕೇಳೋದಾದರೆ, ನವೆಂಬರ್ ಐದನೇ ತಾರೀಕು ಬೆಳಗಿನ ಜಾವ ಐದೂವರೆಯಿಂದ ಆರೂವರೆ ಸಮಯದಲ್ಲಿ ನಿಮಗೆ ತುಂಬ ಒಳ್ಳೆಯ ಸಮಯ ಇರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ಅತ್ಯಂತ ಶ್ರೇಷ್ಠವಾದಂತಹ ಪೂಜೆ. ಆ ಸಮಯದಲ್ಲೂ ಕೂಡ ನೀವು ಮಾಡ್ಬೋದು. ಅದನ್ನು ಬಿಟ್ಟು ಬೆಳಗ್ಗೆ ಎಂಟೂವರೆಯಿಂದ ಒಂಬತ್ತು ಇಪ್ಪತ್ತರವರೆಗೂ ಕೂಡ ನಿಮಗೆ ಸಮಯ ಇರುತ್ತೆ. ಆ ಶುಭ ಮುಹೂರ್ತದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಒಂಬತ್ತು ಇಪ್ಪತ್ತರ ನಂತರ ನಿಮಗೆ ರಾಹುಕಾಲ ಇರುತ್ತೆ. ಹಾಗಾಗಿ ರಾಹುಕಾಲದಲ್ಲಿ ಆ ಪೂಜೆಯನ್ನು ಮಾಡೋ ಹಾಗಿಲ್ಲ. ಬೆಳಗ್ಗೆ ಒಂಬತ್ತು ಇಪ್ಪತ್ತರ ಒಳಗಡೆ ನೀವು ಈ ತುಳಸಿ ವಿವಾಹದ ಪೂಜೆಯನ್ನು ನೆರವೇರಿಸಬೇಕಾಗತ್ತೆ. ಇನ್ನು ಕೆಲವೊಬ್ಬರಿಗೆ ಬೆಳಗ್ಗೆ ಅಷ್ಟು ಬೇಗ ಪೂಜೆಯನ್ನು ಮಾಡೋದಕ್ಕಾಗಲ್ಲ. ಅಂಥವ್ರು ಏನು ಮಾಡಬೇಕು ಅಂತ ಕೇಳೋದಾದರೆ ಅವ್ರಿಗೂ ಕೂಡ ಒಂದು ಒಳ್ಳೆಯ ಸಮಯವನ್ನು ತಿಳಿಸ್ತಾ ಇದ್ದೀನಿ. ಸಂಜೆ ಒಂದು ಮೂರು ಗಂಟೆಯಿಂದ ಐದು ಗಂಟೆಯ ಒಳಗಡೆ, ನಾಲ್ಕೂವರೆ ಆಗಿರ್ಬೋದು ಅಥವಾ ನಾಲ್ಕು ಮುಕ್ಕಾಲು ಅಥವಾ ಮೂರುವರೆ ಆ ಸಮಯದಲ್ಲಿ ಬೇಕಿದ್ರೆ ನೀವು ಪೂಜೆಯನ್ನು ಮಾಡ್ಬೋದು. ಐದು ಗಂಟೆವರೆಗೂ ಕೂಡ ನಿಮಗೆ ಸಮಯ ಇರುತ್ತೆ. ಆ ಸಮಯದ ಒಳಗಡೆ ನೀವು ಪೂಜೆಯನ್ನು ಮುಗಿಸಿ ಐದು ಗಂಟೆ ಆದ ನಂತರ ಬೇಕಿದ್ರೆ ನೀವು ಮುತ್ತೈದರನ್ನ ಕರೆದು ಕುಂಕುಮಕ್ಕೆ ಕೊಡ್ಬೋದು. ಅದೆಲ್ಲ ಸೆಕೆಂಡ್ರಿ, ಅದೆಲ್ಲ ನಡೆಯೋದು ಪೂಜೆ ಆದ ನಂತರ. ದ್ವಾದಶಿ ತಿಥಿ ಮುಗಿದ್ರೂ ಕೂಡ ನಡೆಯುತ್ತೆ. ಆದರೆ ಪೂಜೆ ಅನ್ನೋದನ್ನು ನೀವು ದ್ವಾದಶಿ ತಿಥಿ ಇರೋ ಹಾಗೆಯೇ ಮುಗಿಸ್ಬೇಕಾಗತ್ತೆ. ಐದು ಗಂಟೆಯ ಒಳಗಡೆ ನೀವು ಪೂಜೆಯನ್ನು ಮುಗಿಸ್ಬೇಕು. ಐದು ಗಂಟೆ ಆದ ನಂತರ ಪೂಜೆಯನ್ನು ಮಾಡಬಾರ್ದು. ಕಂಪ್ಲೀಟಾಗಿ ಪೂಜೆಯನ್ನು ನೀವು ಐದು ಗಂಟೆಯ ಮುಂಚೆಯೇ ನೆರವೇರಿಸಿ ಆನಂತರ ಬಂದಂಥ ಮುತ್ತೈದೆಯರಿಗೆ ತಾಂಬೂಲವನ್ನು ಕೊಟ್ಟು ಕಳಿಸಿ, ಕೊನೆಯದಾಗಿ ಮತ್ತೊಮ್ಮೆ ನೀವು ಮಹಾಮಂಗಳಾರತಿಯನ್ನು ಮಾಡಿ ಆರತಿಯನ್ನು ಮಾಡಿ ಆನಂತರ ನೀವು ವಿಸರ್ಜನೆಯನ್ನು ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ತುಳಸಿ ಪೂಜೆಯನ್ನು ಮಾಡೋದಕ್ಕೆ ಮೂರು ಶುಭ ಮುಹೂರ್ತಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.